ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಅಂತ ಅಂದ್ಬಿಟ್ಟು ಸಂವಿಧಾನದಲ್ಲೇ ಬರ್ದಿರಲ್ಲ. ನೀವೇನ್ ಮಾಡ್ತಾ ಇದ್ದೀರಿ? ನನ್ನಿಂದ ನನಗೋಸ್ಕರ, ನನ್ನ ಹೆಂಡತಿ ಮಕ್ಕಳಿಗೋಸ್ಕರ, ನನ್ನ ಚೇಲಾಗಳಿಗೋಸ್ಕರ ಅಂತ ಮಾಡ್ತಾ ಇದ್ದೀರಾ? ಅದೇ ಹಳೆ ಸ್ಕೂಲ್ಗಳು. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ.
ಹ್ಮ್.
ಈ ಕಣ್ಣಿಗೆ ಬೆಣ್ಣೆ, ಈ ಕಣ್ಣಿಗೆ ಸುಣ್ಣ. ಒಬ್ಬ ಬಡವ ಆಟೋ ಡ್ರೈವರ್ ಚಾಲಕನಾಗಿದ್ರೆ ಅವನು ಸಾಯೋ ತನಕ ಆಟೋ ಚಾಲಕನಾಗೆ ಸಾಯ್ತಾನೆ.
ರಾಜಕಾರಣದ ಸ್ಥಿತಿಗತಿ ನೋಡ್ತಾ ಇದ್ದಾರೆ, ಹೇಗೆ ಅನಿಸ್ತದೆ?
ನೋವಾಗ್ತಾ ಇದೆ ನನಗೆ, ತುಂಬಾ ದುಃಖ ಆಗ್ತದೆ, ಏನಪ್ಪಾ ಹಿಂಗೆಲ್ಲ ಆಗ್ತಾ ಇದೆಯಲ್ಲ.
ಹ್ಮ್. ಹ್ಮ್.
ನಾನೇನು ಇಡೀ ದೇಶದ ಬದಲಾವಣೆ ತರ್ತೀನಿ ಅಂತ ಹೇಳಕ್ಕಾಗಲ್ಲ ಸರ್.
ಹ್ಮ್.
ನಾನು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ, ನನ್ನ ಜನ್ಮ ಇರೋ ತನಕ ಆಗಲ್ಲ ಸರ್. ನೀವು ನೋಡಿರ್ತೀರ, ಒಬ್ಬ ಬಡವ ಆಟೋ ಡ್ರೈವರ್ ಚಾಲಕನಾಗಿದ್ರೆ ಅವನು ಸಾಯೋ ತನಕ ಆಟೋ ಚಾಲಕನಾಗೆ ಸಾಯ್ತಾನೆ.
ಹ್ಮ್. Correct sir.
ಅವನ ಬದುಕೆ ಗೊತ್ತಿಲ್ಲ, ಪಕ್ಕದಲ್ಲಿ ಶ್ರೀಲಂಕಾ ಹೋಗಿರಲ್ಲ ಸರ್ ಅವನು.
ಹ್ಮ್.
ಅವನು ಏನ್ ಬದುಕು ಅಂತಾನೆ ಸರ್? ಒಂದು ಒಳ್ಳೆ ಶರ್ಟ್ ಹಾಕಿರಲ್ಲ,
ಹೌದು,
ಒಂದು ಒಳ್ಳೆ ನಿದ್ದೆ ಮಾಡಿರಲ್ಲ ರಾತ್ರಿ ಹೋಗ್ಬಿಟ್ಟು ಪಾಪ.
ಬದು ಕಟ್ಕೊಳ್ಳೋಕೆ ಕಷ್ಟ
ಬದುಕು ಕಟ್ಕೊಳ್ಳೋಕೆ ಕಷ್ಟ. ಬೆಳಗಾದ್ರೆ ಈ ಪರಿಸ್ಥಿತಿಲಿರೋರೇ ನಮ್ಮ ಪರ್ಸೆಂಟೇಜ್ ಜಾಸ್ತಿ ಇರೋದು ನಮ್ಮ ದೇಶದಲ್ಲಿ.
ಹ್ಮ್. ನಿಜ.
ಇವ್ರ ಬಗ್ಗೆ ನಿಮ್ಗೆ ಕಾಳಜಿ ಇದೆಯಾ?
ಹ್ಮ್.
ಯೋಚನೆ ಮಾಡ್ತೀರಾ?
ಹ್ಮ್.
ನೀವು ಹವಾನಿಯಂತ್ರಣ ಕಾರು, ನಿಮ್ಮ ಪೈಲಟ್ ಜೀಪು, ಇನ್ನೊಂದು ಮುಂದೊಂದು ಮೇಲ್ಗಡೆ ಲೈ
ಹ್ಮ್. ಬುಗುಟಿನ್ ಲೈಟ್.
ಕೆಂಪು ದ್ವೀಪ ದೀಪ ದೀಪ ಅಲ್ಲ ದೀಪ ಹಾ ಹಿಂಗನ್ನೋದು, ಮಗಿ ಮಗಿ ಅನ್ನೋದು.
ಹ್ಮ್. ಹ್ಮ್. ದೀಪ.
ಇಷ್ಟೇ ನಿಮ್ಮ ಜೀವನ. ಹವಾನಿಯಂತ್ರಣ ಪಂಚತಾರ ಹೋಟ್ಲುಗಳು ನೋಡೋಣ.
ಹ್ಮ್.
ಇಪ್ಪತ್ತು ವರ್ಷದ ಮುಂಚೆ ನೀವು ಎಲ್ಲಿದ್ರು ಎಲ್ಲಿದ್ದು ನಿಮಗೆ ಹಣ ಇತ್ತಾ?
ಕರೆಕ್ಟ್.
ಐಷಾರಾಮಿ ಜೀವನ ಮಾಡ್ತಾ ಇದ್ರಾ?
ಹ್ಮ್.
ಸಂಪಾದನೆ ಎಲ್ಲಿಂದ ಬಂದ್ಬಿಡ್ತು ನಿಮಗೆ?
ಯಾವುದನ್ನು ನೋಡದೇ ಇಲ್ಲ.
ಹಾಂ, ನೀವು ಆಯ್ತು, ಭಗವಂತ ನಿಮಗೆ ಒಂದು ಅಧಿಕಾರ ಕೊಟ್ಟಿದ್ದಾನೆ, ಒಂದು ಚೇರ್ ಕೊಟ್ಟಿದ್ದಾನೆ.
ಹ್ಮ್.
ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಅಂತ ಅಂದ್ಬಿಟ್ಟು ಸಂವಿಧಾನದಲ್ಲೇ ಬರ್ದಿರಲ್ಲ, ಕರೆಕ್ಟ್ ಅಲ್ಲ ಸರ್?
ಹ್ಮ್. ಹೌದು,
ನೀವೇನ್ ಮಾಡ್ತಾ ಇದ್ದೀರಿ? ನನ್ನಿಂದ ನನಗೋಸ್ಕರ, ನನ್ನ ಹೆಂಡತಿ ಮಕ್ಕಳಿಗೋಸ್ಕರ, ನನ್ನ ಚೇಲಾಗಳಿಗೋಸ್ಕರ ಅಂತ ಮಾಡ್ತಾ ಇದ್ದೀರಾ?
ಕರೆಕ್ಟ್.
ಸ್ವಾರ್ಥ ಅಲ್ವಾ?
ಈಗಿರೋದು ಹಾಗೆ ಅಲ್ಲ.
ಸ್ವಾರ್ಥ ಅಲ್ವಾ?
ಹ್ಮ್.
ತಿರ್ಚ್ಬಿಟ್ಟಿದ್ದೀರಲ್ಲ, ನಿಮ್ಗೆ ಹೆಂಗ್ ಬೇಕು ಅಂತ ತಿರ್ಚ್ಕೊಂಡ್ಬಿಟ್ರಲ್ಲ ನೀವು.
ಹ್ಮ್. ಸಂವಿಧಾನನೇ ಚರ್ಚೆ ಆಯ್ತು ಬಿಡಿ.
ಹ ಎಲ್ಲ ಇದು ದುರಂತ ಸರ್. ಇದು ಮನುಷ್ಯನಿಗೆ ಸರ್, ನಾನು ಅನುಭವಿಸಿದ್ದು ಇನ್ನೊಬ್ಬ ಅನುಭವಿಸ್ಬಾರ್ದು ಅಂತ ಬರ್ಬೇಕು.
ಹ್ಮ್.
ಅಂದ್ರೆ ನಾನು ದುಃಖ ಅನುಭವಿಸಿದ್ರೆ ಇನ್ನೊಬ್ರು ದುಃಖ ಮಾಡಬಾರ್ದು, ನೋವಾಗುತ್ತೆ, ಯಾಕಂದ್ರೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್. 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 ಆಬ್ವಿಯಸ್ಲಿ.
ನಾನು ಸಂತೋಷ ಅನುಭವಿಸಿದ್ರೆ ಏ ನಂತರ ಇವನು ಸಂತೋಷ ಅನುಭವಿಸ್ಲಿ ಅಂತ ಹೇಳಿ ಅದಕ್ಕೆ ನಾನು ಒಪ್ಕೋತೀನಿ.
ಹ್ಮ್. ಅಂದ್ರೆ ಕರೆಕ್ಟ್. ಈಗ ನೀವು ಕೆಳಮಟ್ಟದಿಂದನೂ ಬಂದಿರೋದ್ರಿಂದ ಆ ನೋವು ಏನಂತ ಗೊತ್ತು, ಆ ಕಷ್ಟ ಏನಂತ ಎಲ್ರಿಗೂ ಗೊತ್ತು. ಅದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರ.
ಸತ್ಯದ
ಸೊ ಸಡನ್ ಆಗಿ ಎಲ್ಲೋ ಮಧ್ಯೆ ಬಂದವನಿಗೆ ಯಾವುದು ಅರ್ಥ ಆಗಲ್ಲ.
ಸರ್, ಅರ್ಥ ಆಗೋಕ್ಕೂ ಬೇಕಾಗಿಲ್ಲ ಅವನಿಗೆ.
ಹ್ಮ್.
ಇವು ಸಡನ್ ಮಧ್ಯೆ ಬಂದವನಿಗೆ ಮಧ್ಯವರ್ತಿಗಳು ಜಾಸ್ತಿ ಆಗ್ಬಿಟ್ಟಿರ್ತಾರೆ.
ಹ್ಮ್. ಕರೆಕ್ಟ್.
ಅವನಿಗೆ ಅಂಥವ್ರು ಸಿಗ್ತಾರೆ.
ಸಿಗ್ತಾರೆ.
ನಿಮ್ಮಂಥವ್ರು ನಮ್ಮಂಥವ್ರು ಮಾತಾಡಿದ್ರೆ ಇಬ್ರು ಅಯ್ಯೋ ವಿ ವಿ ಒಂದ್ ಕಡೆ ವಿಜಯ್, ಒಂದ್ ಕಡೆ ವೇಲು, ಡಬಲ್ ವಿ ಹೋಯ್ತು ಅಂದ್ರೆ ತಲೆ ಕೆಟ್ಟಿದ್ದಾರೆ ಅವರಿಗೆ, ಬಂದು ಗೊತ್ತಿಲ್ಲ ಅಂತ ನಮ್ಮನ್ನು ಹುಚ್ಚು ಮಾಡ್ಬಿಡ್ತಾರೆ ಇವರು.
Hundred percent.
ಅಂತ ಸಮಾಜದಲ್ಲಿ ಇದೀವಿ ನಾವು ಕೆಲವ್ರ ಹತ್ರ.
ಸರ್, ವೇಲು ಅವರಿಗೆ ಪಕ್ಷದಲ್ಲಿ ಸಿಗಬೇಕಾದಂತ ಗೌರವ ಸಿಕ್ಕಿದೆಯಾ? ಸ್ಥಾನಮಾನ ಸಿಕ್ಕಿದೆಯಾ?
ಸರ್ ನೋಡಿ, ನನಗೆ ಕಾರ್ಯಕರ್ತರು ಸ್ಪಂದಿಸೋ ರೀತಿ, ಕೆಲವು ನಾಯಕರು ಸ್ಪಂದಿಸೋ ರೀತಿ,
ಹ್ಮ್
ಸಂಘ ಪರಿವಾರ ಪರಿವಾರದಲ್ಲಿ ಸ್ಪಂದಿಸೋ ರೀತಿ ನನಗೆ ಸಂತೋಷ ಇದೆ ಸರ್.
ಹ್ಮ್ ಹ್ಮ್
ನನಗೆ ನಾನು ಇಮಿಡಿಯೇಟಾಗಿ ಊಟದ ಕಾರ್ ಕೊಡಿ ಅಂತ ಹೋದವನಲ್ಲ, ಇಮಿಡಿಯೇಟಾಗಿ ಅಧಿಕಾರ ಕೊಟ್ಬಿಡಿ ನಾನೇನೋ ಮಾಡ್ಬಿಡ್ತೀನಿ ಅಂತ ಹೋದವನಲ್ಲ.
ಗೊತ್ತು. ಹ್ಮ್
ನನಗೆ ಏನಾದರೂ ಕೊಟ್ಟರೆ ನಾನು ಸಾಧನೆ ಮಾಡ್ತೀನಿ ಅಂತ ಅವ್ರಿಗೂ ಗೊತ್ತಿದೆ.
ಗೊತ್ತು.
ಖಂಡಿತ ಈ ಮನುಷ್ಯ ಮಾಡ್ತಾನೆ, ಈ ಮನುಷ್ಯನ ಕೆಪಾಸಿಟಿ ಇದೆ ಅಂತ ಗೊತ್ತಿದೆ.
ಹ್ಮ್
ಬಟ್ ಯಾವ ಥರ ಆಗ್ತದೆ ಗೊತ್ತಿಲ್ಲ, ನಾನು ಅದನ್ನು ಪ್ರಶ್ನೆ ಮಾಡೋಕ್ಕೋಗಿಲ್ಲ. ಒಂದು ರಾಜ್ಯಸಭೆದು ಹೆಸರು ಬಂತು, ಪತ್ರಿಕಾ ಮಿತ್ರರು ಎಲ್ಲ ಕಡೆ ಬಂತು, ಅಲ್ಲೂ ತಡ ಆಯಿತು ಜನಕ್ಕೆ.
ಹೌದು ಹೌದು
ನಾನು ಒಂದು ಸ್ವಲ್ಪ ಒಂದಿನಕ್ಕೆ ಒಂದು ನೋವಾಯಿತು ಎಲ್ಲ, ಯಾಕಂದರೆ ಎಲ್ಲ ಕಡೆ ಹೆಸರು ಬಂದ ಮೇಲೆ ಜನ ಕೇಳ್ತಾರಲ್ಲ, ಜನಕ್ಕೂ ಅಪ್ಸೆಟ್, ಭಾಳ ಜನ ಅಪ್ಸೆಟ್ ಆದರು, ಭಾಳ ರಾಜ್ಯಗಳಲ್ಲಿ ಅಪ್ಸೆಟ್ ಆದರು.
ಹೌದು ಕರೆಕ್ಟ್. ಹ್ಮ್
ಸ್ನೇಹಿತರೆಲ್ಲ ಫೋನ್ ಮಾಡಿ ಏನು ಹಿಂಗಾಗೋಯ್ತಲ್ಲ ನಿಮಗೆ ಅಂತ. ಇಲ್ಲ ಪರವಾಗಿಲ್ಲ ಬಿಡಿ, ಬಂದಾಗ ಆ ಒಂದು ಮಾತು ಹೇಳಿದೆ ಸರ್ ನಾನು, ಯಾರೋ ಒಬ್ಬ ಕೇಂದ್ರದಲ್ಲಿದ್ದವ್ರಿಗೆ, ಸರ್ ನಾನು ಎನ್ ಪಿ ಎ ಅಲ್ಲ ಅಂದೆ.
ಹ್ಮ್ ಹ್ಮ್ ಹ್ಮ್
What mean ಅಂದರು. ಎನ್ ಪಿ ಅಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಲ್ಲ ಸರ್, ನಾನು ನಾನು ಪಿ ಎ ಅಂದೆ.
ಹ್ಮ್ ಹ್ಮ್ ಹ್ಮ್
That means performing asset sir,
ಹಾ
performing asset sir. ನನಗೆ ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಆದಮೇಲೆ ತೊಗೊಂಡೋಗ್ಬಿಟ್ಟು ಏನು ಕೊಟ್ಟರೆ ಯಾರಿಗೆ ಆಗಿ ಸರ್, ನಿಮ್ಮ ಧ್ವನಿ ಇದ್ದಾಗ ಓಡಾಡೋಕ್ಕೆ ಶಕ್ತಿ ಕೊಟ್ಟರೆ ನಮ್ಮ ಕೈಲಾಗಿದ್ದು.
ಯೂಸ್ ಇಲ್ಲ. ಹೌದು, ಮಾಡ್ಬೋದು.
ನಾನೇನು ಇಡೀ ದೇಶದ ಬದಲಾವಣೆ ತರ್ತೀನಿ ಅಂತ ಹೇಳೋಕ್ಕಾಗಲ್ಲ ಸರ್.
ಹಾ, ನಮ್ಮ ಹ್ಮ್ ಹ್ಮ್ ನಿಜ.
ನಮ್ಮ ಕೈಲಾಗಿದ್ದು ಒಂದು ನಾಲ್ಕಾದರೆ ಯಾರಿಗೂ ಏನು ಹೆಲ್ಪ್ ಆಗುತ್ತಷ್ಟೇ. ಅಲ್ಲಿ ಹೇಳೋರು ಇಲ್ವಲ್ಲ ಸರ್.
ಹಾಗಾದ್ರೆ ವೇಲು ಅವರು ರಾಜಕಾರಣದಲ್ಲಿ ಸಕ್ರಿಯವಾಗಿದ್ದಾರೆ. ನೆಕ್ಸ್ಟ್ ಎಲೆಕ್ಷನ್ಗೆ ರೆಡಿ ಆಗ್ತಾರಾ ಅಥವಾ ಬರ್ತಾರಾ?
ಭಗವಂತ ಆ ಶಿವನೇ ಚಾಟಿಗಳು, ಆ ಯಪ್ಪ ಹೆಂಗೆ ಹೇಳ್ತಾರೋ ಸರ್, ನಮ್ದೆಲ್ಲ ಆಗಿರೋದು ಇದುವರೆಗೂ ಕೂಡ ಮಾಯೆ ಮಿರಾಕಲ್.
ಹ್ಮ್ ಹ್ಮ್ ಸರಿ.
ನಾವು ಪರಿಶ್ರಮ ಪಡ್ತೀವಿ, ಫಲ ನಿರೀಕ್ಷಣೆ ಮಾಡಲ್ಲ ಸರ್.
ಹೌದು, ಫಲ ನಿರೀಕ್ಷೆ ಮಾಡಲ್ಲ. ಹ್ಮ್
ಭಗವಂತ ತಕ್ಕನಾಗೆ ಟೈಮ್ ನೋಡಿ ಹಾಗೆ ಆಗ್ತದೆ.
ಹ್ಮ್
ಬಟ್ ಕಠಿಣವಾಗಿ ಪರಿಶ್ರಮ ಪಡ್ತೀವಿ ಸರ್.
ಸರಿ.
ಅದೇನು ಬಂದ್ರು ಒಂದು ಮಾತ್ರ ಸತ್ಯ ಹೇಳ್ತೀನಿ ನಿಮಗೆ, ನಿಮ್ಮ Lahari Velu ಯಾವುದೇ ರಾಜಕಾರಣಕ್ಕೆ ಹೋಗಲಿ, ಯಾವುದೇ ಅಧಿಕಾರ ಬರಲಿ, ಏನೇ ಬರಲಿ, ಇನ್ನೂ ಸಿಂಪ್ ಈಗಲೇ ಸಿಂಪಲ್ ಸಿಂಪಲ್ ಅಂತಾರೆ, ಇನ್ನೂ ಸಿಂಪಲ್ ಆಗಿರ್ತೀನಿ ಹೊರತು ನಾನು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ.
ಹ್ಮ್
ನನ್ನ ಜನ್ಮ ಆಗೋ ತನಕ ಆಗಲ್ಲ ಸರ್.
ಈಗಿನ ಪ್ರಸ್ತುತ ರಾಜಕಾರಣದ ಸ್ಥಿತಿಗತಿ ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತದೆ?
ತಾವು ನೋಡ್ತಾ ಇದ್ದೀರಲ್ಲ ಸರ್, ತಮ್ಗೇನು ಅನಿಸ್ತಾ ಇದೆಯೋ ನನಗೂ ಅದೇ ಅನ್ನಿಸ್ತಾ ಇದೆ.
ನೀವು ರಾಜಕಾರಣಕ್ಕೆ ಹೋಗೋ ಹೋಗ್ಬೇಕು ಅಂತಿರೋರು ಹಾಗಾದ್ರೆ?
ಅಲ್ಲ, ನಾನು ಎದುರುಬಿಡಲ್ಲ ಸರ್.
ಹ್ಮ್
ಪ್ರಸ್ತುತ ರಾಜಕಾರಣ ನೋಡ್ಬಿಟ್ಟು ಯಾವುದೋ ಪಕ್ಷ ಆಗಿರಲಿ, ಅಲ್ಲಿ ಆಗ್ತಿರೋ ಇದು ನೋಡ್ಬಿಟ್ಟು ನೋವು ಆಗ್ತಾ ಇದೆ ನನಗೆ, ತುಂಬ ದುಃಖ ಆಗ್ತದೆ.
ಹ್ಮ್ ಹ್ಮ್
ಏನಪ್ಪ ಹಿಂಗೆಲ್ಲ ಆಗ್ತಾ ಇದೆಯಲ್ಲ, ಜನರ ಬಗ್ಗೆ ಕಾಳಜಿ ಬೇಡವಾ ಇವರಿಗೆ, ಯಾಕೆ ಹಿಂಗೆ ಆಗ್ತಾ ಇದ್ದಾರೆ, ಯಾಕೆ ಹಿಂಗೆಲ್ಲ ಆ ಸ್ಟೇಟ್ಮೆಂಟ್ಗಳು ಇದೆಲ್ಲ ನಮ್ಗೆಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಅಡ್ಮಿನಿಸ್ಟ್ರೇಷನ್ ಮಾಡಬೇಕಾಗಿರೋರು, ಕೆಲಸದಲ್ಲಿ ತೋರಿಸ್ಬೇಕು, ಬೇಕಾಗಿಲ್ಲ ಸರ್.
ಕರೆಕ್ಟ್. ಈ ಸ್ಟೇಟ್ಮೆಂಟ್ಗಳು ಯಾಕೆ? ಹ್ಮ್
ಆ ಸ್ಟೇಟ್ಮೆಂಟ್ ಯಾವಾಗ ಕೊಡ್ಬೇಕು ಗೊತ್ತಾ? ಪತ್ರಿಕೆ ಬರೀತಾರೆ, ಅಪ್ಪ ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಅವಾಗ ನೀವು ಬಂದು ಸ್ಟೇಟ್ಮೆಂಟ್ ಕೊಡಿ, ಇಂತಿಂತ ಕಷ್ಟಪಟ್ಟು ಇಂಥ ಕೆಲಸ ಮಾಡಿದೆ, ಇಂಥ ರೋಡ್ ಮಾಡಿದೆ, ಇಂಥ ಡ್ಯಾಮ್ ಮಾಡಿದೆ, ಇಷ್ಟು ಜನಕ್ಕೆ ಅಪಾರ್ಟ್ಮೆಂಟ್ಸು ಬಡವರಿಗೆ ಸೋಕ, ನಾನು ಕೊಳಚೆ ನಿವಾಸಿಗಳು ಅಂತ ಹೇಳೋದೇ ಅಲ್ಲ, ಅವರು ನಿವಾಸಿಗಳೇ.
ಹ್ಮ್ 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 ಹ್ಮ್
ಅವ್ರಿಗೆ ಹಿಂಗೆ ಕಟ್ಕೊಟ್ಟು ಚೆನ್ನಾಗಿದೆ, ಅವ್ರು ಬದುಕು ಕಟ್ಕೊಂಡಿದ್ದಾರೆ.
ಹ್ಮ್
ಗೌರ್ಮೆಂಟ್ ಸ್ಕೂಲೆಲ್ಲ ಕೆಡುಬಿಟ್ಟು ಒಳ್ಳೊಳ್ಳೆ ಪ್ರಾಪರ್ಟಿಗಳಿದೆ, ಹೊಸ ಸ್ಕೂಲ್ ಕೊಟ್ಟು ಕಟ್ಟಿ ಪ್ರೈವೇಟ್ ಸ್ಕೂಲ್ ಥರ ಮಾಡಿದ್ದೀವಿ, ಕೊಟ್ಟೆ ಲಕ್ಷಾಂತರ ಕೋಟಿ ಇದೆ ಸರ್ ಎಜುಕೇಷನ್ ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟ್ ಇದೆ.
ಹ್ಮ್ ಹ್ಮ್
ಯಾಕೆ ನೀವು ಅದನ್ನ ಇಂಪ್ಲಿಮೆಂಟೇಷನ್ ಯಾಕೆ ಮಾಡ್ತಾ ಇಲ್ಲ?
ಹ್ಮ್ ಹ್ಮ್
ದುಡ್ಡಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ದೇಶ ಬಡ ದೇಶ, ಕರ್ನಾಟಕ ರಾಜ್ಯದಲ್ಲಿ ಆರ್ಥಿಕವಾಗಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂದ್ರೆ ಪರವಾಗಿಲ್ಲ, ದುಡ್ಡಿದೆ ಸರ್, ದುಡ್ಡಿಟ್ಕೊಂಡು ನೀವು ಮಾಡ್ತಾ ಇಲ್ವಲ್ಲ.
ಹ್ಮ್ ಹ್ಮ್
ಅದೇ ಹಳೆ ಸ್ಕೂಲ್ಗಳು ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹುದು ಮನೆ ಮಾಳಿಗೆ ಆಗಲೇ ಬರ್ಬಿಟ್ರು ಯಾರು ಶರೀಫ್ರು.
ಹ್ಮ್ ಹ್ಮ್ ಸರಿ.
ಹಿಂಗೆ ಸೋರುತ್ತಿದ್ದ ಸ್ಕೂಲು ಸೋರ್ತಾನೇ ಇದೆ, ತ್ಯಾಪೆ ಆಗ್ತಾನೇ ಇದ್ದಾರೆ, ಪ್ರತಿಯೊಂದು ಕಡೆ ಹಿಂಗೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಅದನ್ನ ತ್ಯಾಪೆ ಹಾಕೋ ಕೆಲಸ ಮಾಡಬೇಡಿ.
ಮಾಡಬೇಡಿ. ಹ್ಮ್ ಹ್ಮ್
ರೋಡ್ ಹಾಕ್ತೀರಾ, ಫುಲ್ ರೋಡ್ ಹಾಕಿ. ಈಗ ನೋಡಿ ಬೆಂಗಳೂರಿನಲ್ಲಿ ಹಳ್ಳಿಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ.
ಆಗ್ಬಿಟ್ಟಿದೆ, ಹೌದು.
ನಾವು ಕಾರಲ್ಲಿ ಕೂತ್ಕೊಂಡು ಹೋಗೋರಿಗೆ ಬೆನ್ನು ಬರ್ತಾ ಇದೆ ಡಬ ಡಬ. ಟೂ ವೀಲರ್ ಅವರು ಅವ್ರ ಕತೆ ಏನಾಗ್ಬೇಕು ಪಾಪ, ಹಿರಿಯರು ಹೋಗ್ತಾ ಇರ್ತಾರೆ, ವಯಸ್ಸಾದವರು, ಅವ್ರ ಕತೆ ಏನಾಗ್ಬೇಕು?
ಕರೆಕ್ಟ್. ಹ್ಮ್
ಆಂಬ್ಯುಲೆನ್ಸ್ ಅಲ್ಲಿ ಹೋಗ್ತಾರೆ ಆಪರೇಷನ್ ಮಾಡಿಸ್ಕೊಂಡು ಸತ್ತೇ ಹೋಗ್ಬಿಡ್ತಾರೆ.
ಹ್ಮ್ ಕರೆಕ್ಟ್ ಸರ್.
ಇವ್ರಿಗೆ ಏನಾದ್ರು ಗೊತ್ತಿದೆಯಾ ಅದ್ರ ಬಗ್ಗೆ, ಆ ನೋವು ಬಗ್ಗೆ?
ಹ್ಮ್ ಹ್ಮ್
ಪ್ಯಾಚ್ ವರ್ಕ್ ಆಗ್ತಾರೆ, ಆ ಪ್ಯಾಚ್ ವರ್ಕ ಹಿಂಗೋಗುತ್ತೆ ಡಬ ಡಬ ಡಬ.
ಅಲ್ಲೂ ಭ್ರಷ್ಟಾಚಾರ.
ನಾನು ಜೀವನದಲ್ಲಿ ನೋಡಿಲ್ಲ ಸರ್ ಪ್ಯಾಚ್ ವರ್ಕ್ ಅನ್ನೋದು.
ಹ್ಮ್
ಚಿಕ್ಕ ವಯಸ್ಸಿಂದ ನಾನು ಬೆಂಗಳೂರು ನೋಡ್ಕೊಂಡು ನೋಡ್ಕೊಂಡ್ ಬಂದವನು.
ಹ್ಮ್
ದೊಡ್ಡ ಲಾರಿ ಬರೋದು, ಬೆಂಕಿ ಹಾಕೋರು, ಕಾರು ಎಕ್ಸಾಕ್ಟ್ಲಿ.
ಕರೆಕ್ಟ್. ಲೈವ್ ಲೈವ್ ಇರೋದೆಲ್ಲ.
ಹಬ್ಬ ನೋಡ್ಲಿಕ್ಕೆ ಟಾರ್ ಹಾಕ್ತೀರಿ ಟಾರ್ ಹಾಕ್ತೀರಿ, ಟಾರ ಟಾರು ಇಲ್ಲ ಪಾರು ಇಲ್ಲ, ಆ ಪರಿಸ್ಥಿತಿ ಬಂದಿದೆ ಸರ್.
ಹ್ಮ್ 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 ಕರೆಕ್ಟ್.
ಬೇಸಿಕ್ಸ್ ಕೊಡಿ, ಬೇಸಿಕ್ಸ್ ಇಲ್ಲ ಅಂದ್ರೆ ಹೆಂಗ್ ಜನ ಬದುಕ್ತಾರೆ? ಜನ ಟ್ಯಾಕ್ಸ್ ಕಟ್ಟಲ್ವಾ?
ಹ್ಮ್
B B M P tax ಕಟ್ಟಿದ್ರೆ ಇಮಿಡಿಯೇಟ್ ಆಗಿ ಬಂದು ನೋಟಿಸ್ ಹಾಕಿ ಹೋಗ್ತೀರಾ ಬಡವ್ರ ಮನೆ ಮುಂದೆ?
ಹ್ಮ್
B B M P tax ಕಟ್ಟಿದ್ರೆ ಅಂಗಡಿ ಮುಂದೆ ನೋಟಿಸ್ ಹಾಕಿ ಹೋಗ್ತೀರಾ?
ಕರೆಕ್ಟ್.
ಒಂದಿನ ನೀವು ಎಲೆಕ್ಟ್ರಿಸಿಟಿ ನಾಲ್ಕು ದಿನ ಲೇಟ್ ಮಾಡ್ಬಿಡಿ ಫೀಸ್ ಕಿತ್ತಾಕ್ಬಿಡ್ತೀರಾ ಬಡವಂದು?
ಕಿತ್ತಾಕ್ಬಿಡ್ತೀರ. ಹೌದು.
ವಾಟರ್ ಬಿಲ್ ಕಟ್ತಾ ಇದ್ರೆ ನೀರೇ ಕಟ್ ಮಾಡ್ಬಿಡ್ತೀರಾ?
ಅದೇ ದೊಡ್ಡ ಫ್ಯಾಕ್ಟ್ರಿ ಶ್ರೀಮಂತರ ಮನೆ ಮುಂದೆ ಹೋಗಿ ಕೇಳಿ.
ಕೇಳಿ. ಇವರು ಈ ಕಣ್ಣಿಗೆ ಬೆಣ್ಣೆ, ಈ ಕಣ್ಣಿಗೆ ಸುಣ್ಣ, ಇದೆಲ್ಲ ಬದಲಾವಣೆ ಆಗ್ಬೇಕು ಸರ್.
ನಿಮ್ಮ ಪಕ್ಷದಲ್ಲಿ ಸಾರಥ್ಯ ಚೆನ್ನಾಗಿದೆಯಾ?
ಇವಾಗ ಸರ್ ನಾನು ನೀವು ಹೇಳಿದ್ರಲ್ಲ ಸಕ್ರಿಯವಾಗಿ ಇಲ್ಲ ರಾಜಕಾರಣಿ ರಾಜಕಾರಣಿ ಸತ್ಯ ಹೇಳ್ತೀನಿ ನಾನು.
ಓಕೆ.
ಅವ್ರಿಗೂ ಗೊತ್ತಿದೆ, ನಮ್ಮ ಪಕ್ಷದವ್ರಿಗೂ ಗೊತ್ತಿದೆ, ಸಂಘದವ್ರಿಗೂ ಗೊತ್ತಿದೆ, ಕಾರ್ಯಕರ್ತರಿಗೂ ಗೊತ್ತಿದೆ.
ಹ್ಮ್
ನಾನು ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣಿಯಾಗಿ ಟೋಟಲಿ ಇನ್ವಾಲ್ವ್ಮೆಂಟು. ಅವ್ರು ನನ್ನ ಉಪಯೋಗಿಸ್ಕೊಂಡಿಲ್ಲ. ಹೋಗಿದ್ದೀನಿ. ಯಾವಾಗ ಹೋಗಿದ್ದೆ? ಚೆನ್ನೈನಲ್ಲಿ ಲಾಸ್ಟ್ ಎಲೆಕ್ಷನ್ ಆದಾಗ ತಮಿಳ್ನಾಡಲ್ಲಿ ಮಧುರೈಗೆ ಇನ್ಚಾರ್ಜ್ ಆಗಿ ಹಾಕಿದ್ರು ನನಗೆ.
ಹ್ಮ್ ಹ್ಮ್ ಹಾಕಿದ್ರು ಕೆಲಸ.
ನಲವತ್ತೈದು ದಿನ ನಾನು ಪಕ್ಷಕ್ಕಾಗಿ ದುಡ್ದೆ ಸರ್, ಮಾಡಿದ್ದೀನಿ.
ಹ್ಮ್
ಪಕ್ಷಕ್ಕೆ ಮಾಡೋ ಕೆಲಸ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಆವಾಗ ಏನಂದ್ರೆ ನನಗೆ ಆ ನಲವತ್ತೈದು ದಿನ ಉರಿ ಬಿಸಿಲಲ್ಲಿ ಕೆಲಸ ಮಾಡಿದ್ದಕ್ಕೆ ಪ್ರಶಂಸೆ ಏನಂದ್ರೆ ಮೋದಿ ಸಾಹೇಬರು ಭೇಟಿ ಮಾಡಿದೆ ಒನ್ ಟು ಒನ್.
ಹ್ಮ್ ಹೌದು. ಎಸ್.
ಬಾ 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 ಅದು ಪವರು, ಆ ತೇಜಸ್ಸೇ ಬೇರೆ ಸರ್.
ಹ್ಮ್
ಅದು ಭೇಟಿ ಆದವ್ರು ಮಾತ್ರ ಗೊತ್ತಾಗುತ್ತೆ.
ಬಟ್ ಇಷ್ಟೆಲ್ಲ ಮಾಡ್ದ ವೇಲ್ ಅವ್ರನ್ನ ಎಲ್ಲ ಕಡೆಗಣಿಸ್ತಾನೆ.
ಕಾರಣಗಳಿದೆ ಸರ್. ಸರ್ ಕ್ಷೇತ್ರ ಬೇರೆ, ರಾಜಕಾರಣ ಬೇರೆ. ಇವಾಗ ಇತ್ತೀಚೆಗೆ ಗೊತ್ತಾಗ್ತಾ ಇದೆ ನನಗೆ. ಇಲ್ಲಿ ಈಕ್ವೇಶನ್ ಬೇರೆ ಬೇರೆ ಇದೆಯಂತೆ ಸರ್. ಏನೋ ಜಾತಿ ಅಂತಾರೆ, ಏನೇನೋ ಅಂತಾರೆ.
ಹ್ಮ್ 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 ಅಲ್ಲ, ರಾಜಕಾರಣ ಅಂದ್ರೆ ಜಾತಿ ಧರ್ಮ.
ನನಗೆ ಈ ಜಾತಿ ಮಾತಲ್ಲ ಇದೆಲ್ಲ ನೋ ನೋ ಎಕ್ಸಾಕ್ಟ್ಲಿ ಸರ್.
ಹ್ಮ್ ಹ್ಮ್
ಅಂತಂದ್ರೆ ಒಂದು ಯಾವುದೋ ಒಂದು ಮೈಕ್ರೋ ಮೈನಾರಿಟಿ ಕಮ್ಯುನಿಟಿ, ನಾನು
ಹ್ಮ್
ಮೈನಾರಿಟಿನೂ ಅಲ್ಲ, ಕಮನಾಯ್ಡು ಅಂದ್ರೆ ಸಣ್ಣ ಕಮ್ಯುನಿಟಿ, ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಇರ್ತೀವಿ ನಾವು ಕರ್ನಾಟಕದಲ್ಲಿ.
ಹ್ಮ್
ಒಳ್ಳೆ ಕಮ್ಯುನಿಟಿಲಿ ನಮ್ಮನ್ನ ಕಮನಾಯ್ಡು ಕಮ್ಯುನಿಟಿ ಅಂತ ಹೇಳ್ತಾ ಇಲ್ಲ, ಯಾವುದೇ ಕಮ್ಯುನಿಟಿ ಆಗಿರಲಿ, ಒಂದು ಸಣ್ಣ ಕಮ್ಯುನಿಟಿ, ಜನಸಂಖ್ಯೆ ಕಮ್ಮಿ ಇರುವಂಥ ಕಮ್ಯುನಿಟಿಲಿ ಒಂದು ಅದ್ಭುತವಾದ ವ್ಯಕ್ತಿ, ಅವನು ನಿಜವಾಗ್ಲೂ ಏನೋ ಮಾಡ್ತಾನೆ, ರಾಜಕೀಯ ಅವ್ನು ಕರ್ಕೊಂಡ್ಬಂದ್ರೆ ದೇಶಕ್ಕೆ ಒಳ್ಳೇದಾಗುತ್ತೆ, ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ಜನಕ್ಕೆ ಒಳ್ಳೇದಾಗುತ್ತೆ, ಯಾವುದೇ ಆಗಲಿ Lahari Velu ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ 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 ಹ್ಮ್
ಅಂತ ನೀವು ರೆಕಗ್ನೈಸ್ ಮಾಡಿ ಕೊಡಬಾರ್ದು. ಜಾತಿ ಬೇಕಾ ನಿಮಗೆ?
ಹ್ಮ್
ಜಾತಿನೇ ಇಂಪಾರ್ಟೆಂಟಾ? ಜಾತಿ ಇದ್ರೇನೇನಾ ಮತ್ತೆ ಹಣಕಾಸು ಇದ್ರೇನ ರಾಜಕಾರಣಿ ಆಗ್ಬೇಕು ಅಂದ್ರೆ ಅವ್ನು ಡ್ಯೂಟಿ ಏನೋ ಮಾಡಿರ್ಲಿ, ಡ್ಯೂಟಿ ಮಾಡಕ್ ಬರ್ಲಿ ಅಂಥವ್ರು ಮಾತ್ರ ನೀವು ಕೊಡ್ಬೇಕಾ? ನಾನು ಒಳ್ಳೆ ರಾಜಕಾರಣಿಗಳು ಬಿಟ್ಟು ಮಾತಾಡ್ತಾ ಇದ್ದೀನಿ ಸರ್. ಮತ್ತೆ there are very good people also in politics in any any other party, ಎಲ್ಲ ಪಾರ್ಟಿಲಿ ಅದ್ರ ಬಗ್ಗೆ ನಂಗೆ ಗೌರವ ಇದೆ.
ಅಲ್ಲ, ನೀವು ಹಾಕಿ ಇದಾರೆ ಇದಾರೆ. ಹೌದು.
ನಾನು ಹೇಳ್ತಾ ಇರೋದು ಪರ್ಸೆಂಟೇಜ್ ನೀವು ನೋಡೋದೇನು, ಎಷ್ಟಪ್ಪ ನೀನು ಹಾಕ್ತೀಯಾ, ಎಷ್ಟು ಕೊಡ್ತೀಯಪ್ಪ ಟಿಕೆಟ್ಗೆ,
ಹ್ಮ್ ಸೊ ಬಕೆಟ್ ಸಂಸ್ಕೃತಿ ಜಾಸ್ತಿ ಇದೆ.
ಬಕೆಟು ಸೂಟ್ ಕೇಸು.
ಹಾ.
ಹಿಂಗಾದ್ರೆ ನೀವು ಒಳ್ಳೆ ರಾಜಕಾರಣಿಗಳು ಹಿಂಗ್ ಒಳಗಡೆ ಬರೋಕ್ಕಾಗುತ್ತೆ ಸರ್?
ಎಸ್.
ಭಯ ಪಟ್ಬಿಡ್ತಾರೆ, ಅಪ್ಪ ಬೇಡಪ್ಪ ನನ್ನ ಹತ್ರ ಐವತ್ತು ಕೋಟಿ ಇಲ್ಲಪ್ಪ ಎಲೆಕ್ಷನ್ ಖರ್ಚು ಮಾಡೋಕ್ಕೆ, ನನ್ನ ಹತ್ರ ನೂರು ಕೋಟಿ ನೂರು ಕೋಟಿ ಖರ್ಚು ಮಾಡ್ದಂತ್ರಿ, ಏ ಬೇಡ ಬೇಡ ಎಲೆಕ್ಷನ್ ಬೇಡ ಎಂಥದ್ದು ಬೇಡ ಅಂತಾರೆ.
ಹ್ಮ್ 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 ಹ್ಮ್
ಬಂದ್ಬಿಟ್ಟು ಇವ್ನು ಡ್ಯೂಟಿ ಮಾಡಬೇಕು, ಇಲ್ಲ ಅವನ ಹತ್ರ ಕಾಂಪಿಟೇಷನ್ ಮಾಡಬೇಕು. ಕಾಂಪಿಟೇಷನ್ ಮಾಡೋಂಥ ದುಡ್ಡು ಇರೋದಿರಲ್ಲ ಒಳ್ಳೆ ರಾಜಕಾರಣಿ ಹತ್ರ.
ಹ್ಮ್
ಸೇವೆ ಮಾಡೋನಿಗೆ ದುಡ್ಡಿಲ್ಲ, ಸೇವೆ ಮಾಡೋನ್ಗೆ ದುಡ್ಡಿದೆ.
ದುಡ್ಡಿಲ್ಲ ಅಷ್ಟೇ ಇದೆ.
ಸೇವೆ ಅಂದ್ರೆ ಭ್ರಷ್ಟಾಚಾರಿಗಳಿಗೆ ನಾನು ಹೇಳೋದು ಸರ್.
ಗೊತ್ತಾಯ್ತು. ಭ್ರಷ್ಟಾಚಾರ.
ಏನ್ ಮಾಡೋದು ಈ ಪರಿಸ್ಥಿತಿಯಲ್ಲಿ? ಒಳ್ಳೆ ರಾಜಕಾರಣ, ಮೌಲ್ಯಾಧಾರಿತ ರಾಜಕಾರಣ ಮಾಡಬೇಕು ಅಂತ ಬಂದವ್ರನ್ನ ಅಲ್ಲೇ ಚೂಟ್ ಬಿಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಚಿವಿಟ ಆದ್ಮೇಲೆ ಅವ್ರ ಮೇಲ್ ಬರೋಕ್ಕಾಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಒಂದು ಐದು ವರ್ಷ ಆದ್ಮೇಲೆ ರಾಜಕಾರಣ ಬೇಡ, ಏನು ಬೇಡ ಅಂತ ಮುಗಿದೋಯ್ತು.
ಏನು ಬೇಡ, ತಪಸ್ಸು.
ಎಲ್ಲಿ ಅವ್ನ ಪವರ್ ಇದೆಯೋ, ಧ್ವನಿ ಇದೆಯೋ, ಆ ಧ್ವನಿಯಲ್ಲೇ ಧ್ವನಿನೇ ಡೌನ್ ಮಾಡ್ಬಿಟ್ರೆ ಮುಗಿದೋಯ್ತಲ್ಲ ಸರ್.
ಹ್ಮ್. ಸೊ ಅದೇ ರಾಜಕಾರಣ.
ಇದೇ ನಡ್ಕೊಂಡ್ ಬಂದಿದೆ.
ಸೊ ಆ ಧ್ವನಿ ಬೇರೆ ಕಡೆ ರೈಸ್ ಆಗ್ತಾ ಇರುತ್ತೆ.
ಎಕ್ಸಾಕ್ಟ್ಲಿ. ನೀವು ನೀವು ನೀವೆಲ್ಲ ಇರೋ ತನಕ ಈ ಧ್ವನಿ ಪೆಟ್ಟಿಗೆ ಗಟ್ಟಿಯಾಗಿರ್ತದೆ ಸರ್.
<laughs>
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.